ಮೊದಲನೇ ಟಿಪ್ ಬೆಂಡೆಕಾಯಿ ಟಿಪ್. ಬೆಂಡೆಕಾಯಿ ಕಟ್ ಮಾಡುವಾಗ ಅಂಟಂಟು ಜಾಸ್ತಿ ಆಗ್ತಾ ಇರುತ್ತೆ. ಮೊದಲಿಗೆ ಬೆಂಡೆಕಾಯಿನ ನೀಟಾಗಿ ವಾಶ್ ಮಾಡಿಕೊಂಡು ನೀರಿಲ್ದಂಗೆ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಬಿಡೋಣ. ಕಟ್ ಮಾಡೋಕ್ಕೆ ಮೊದಲು ಚಾಕುಗೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್, ಅಂದರೆ ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಆ ಎಣ್ಣೆನ ಸ್ವಲ್ಪ ಹಚ್ಕೊಬೇಕು. ಈ ಥರ ಮಾಡೋದ್ರಿಂದ ಆ ಅಂಟಂಟು ಕಡಿಮೆ ಆಗತ್ತೆ, ಪೂರ್ತಿ ಆಗಲ್ಲ, ಸ್ವಲ್ಪ ಕಡಿಮೆ ಆಗತ್ತೆ. ಆರಾಮ್ಸೆ ನಾವು ಕಟ್ ಮಾಡ್ಕೊಂಡು ಹೋಗ್ಬೋದು. ವಾಶ್ ಮಾಡೋಕೆ ಕೂಡ ಈಸಿ ಆಗತ್ತೆ. ಇಲ್ಲ ಅಂದರೆ ತುಂಬಾ ಅಂಟಂಟಾಗ್ಬಿಟ್ಟಿರುತ್ತೆ. ಆದ್ದರಿಂದ ಈ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕಿ ನಾವು ಕಟ್ ಮಾಡೋದ್ರಿಂದ ನೋಡ್ತಿರ್ಬೋದು ನೀವೇ, ಆ ಅಂಟಂಟೆಲ್ಲ ನಾನು ಸ್ವಲ್ಪ ಕಂಟ್ರೋಲ್ ಆಗತ್ತೆ ಎಣ್ಣೆ ಹಾಕಿರೋದ್ರಿಂದ. ಸೊ ನೆಕ್ಸ್ಟ್ ಟೈಮ್ ನೀವು ಬೆಂಡೆಕಾಯಿ ಕಟ್ ಮಾಡುವಾಗ ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಉಪಯೋಗ ಆಗತ್ತೆ. ನೆಕ್ಸ್ಟ್ ಟಿಪ್ ಬೆಳ್ಳುಳ್ಳಿ ಟಿಪ್. ಏನಪ್ಪ ಅಂತೇಳಿದ್ರೆ, ಬೆಳ್ಳುಳ್ಳಿನ ಯಾವ ರೀತಿ ಹುಳ ಬರ್ದಿರಂಗೆ, ಅಂದರೆ ಕೆಡದೇ ಇರೋಂಗೆ ಯಾವ ರೀತಿ ನೋಡ್ಕೊಳ್ಳೋದಂದರೆ, ಮೊದಲಿಗೆ ಈ ಥರ ಎಸ್ಲುಗಳಾಗಿ ನೀಟಾಗಿ ಎಲ್ಲ ಬಿಡಿಸ್ಕೊಳ್ಳಿ. ಅದರಲ್ಲಿ ಕೆಟ್ಟಿರೋದನ್ನೆಲ್ಲ ಎತ್ತು ಬಿಸಾಕ್ಬಿಡಿ. ಇಲ್ಲ ಅಂದರೆ ಕೆಟ್ಟಿರೋದು ಒಂದು ಹಾಕಿದ್ರೆ ಸಾಕು, ಎಲ್ಲನೂ ಕೆಟ್ಟೋಗ್ಬಿಡತ್ತೆ. ಆಮೇಲೆ ಇದನ್ನು ಬಿಸಿಲಿಗಿಡಬೇಕು. ಮಳೆಗಾಲ ಏನು ಮೇಡಮ್ ಬಿಸಿಲು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಬೇಡಿ, ಈಗ ಬಿಸಿಲಿಲ್ವಲ್ಲ, ಸೊ ಅದಕ್ಕೇನಪ್ಪ ಮಾಡಬೇಕಂತ ನಿಮ್ಗೆ ಹೇಳ್ಕೊಡ್ತೀನಿ. ಇದು ಬಾಣಲಿ ಏನು ಮೇಡಮ್ ಹಂಗಿದ್ದೀರಾ ಅನ್ಕೋಬೇಡಿ, ಇದು ಹಳೇ ಬಾಣಲಿ. ಈ ಥರ ಏನಾದರೂ ಹಾಕಿಡೋದಕ್ಕೆ ಮಾತ್ರ ಇಟ್ಕೊಂಡಿದ್ದೀನಿ ಅಷ್ಟೇ. ಈಗ ಏನಪ್ಪ ಮಾಡಬೇಕಂದ್ರೆ, ಒಂದು ಪ್ಲೇಟ್ಗೆ, ಸ್ಟೀಲ್ ಪ್ಲೇಟ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತೀನಿ ನಾನು. ಅಗ್ಗಳ ಇರಬೇಕು, ಅಗ್ಗಳವಾಗಿರಬೇಕು. ಚಿಕ್ಕದು ತೊಗೊಂಬಿಡಿ, ಸ್ವಲ್ಪ ದೊಡ್ಡದಾಗಿರೋದನ್ನೇ ತಗೊಳ್ಳಿ. ಈಗ ನಾನು ಕುಕ್ ಸ್ಟೋವ್ ಮೇಲೆ ರೈಸ್ ಮಾಡ್ತಾಯಿದ್ದೀನಿ. ರೈಸ್ ಕೂಡ ಆಯಿತು. ಆಮೇಲೆ ಖಾಲಿನೇ ಅಲ್ವ ಸ್ಟೌವು, ಆದರೆ ಬಿಸಿ ಮಾತ್ರ ಇದ್ದೇ ಇರುತ್ತೆ. ಆ ಬಿಸಿ ಇರುವಾಗಲೇ ಈ ಬೆಳ್ಳುಳ್ಳಿನ ಆ ಬೆಳ್ಳುಳ್ಳಿ ಪ್ಲೇಟ್ನ ತೊಗೊಂಡೋಗಿ ಅದ್ರ ಮೇಲೆ ಇಟ್ಬಿಡಿ. ಆ ಸ್ಟೀಲ್ ಆಗಿರೋದ್ರಿಂದ ಬೇಗ ಬಿಸಿ ಆಗತ್ತೆ. ಆ ಸ್ಟೀಲ್ ಪ್ಲೇಟ್ ಬಿ ಆ ಸ್ಟೀಲ್ ಪ್ಲೇಟಲ್ಲಿರುವಂಥ ಬೆಳ್ಳುಳ್ಳಿ ಕೂಡ ಬಿಸಿ ಆಗತ್ತೆ. ಆಗಾಗ ಸ್ವಲ್ಪ ಕೈಯಲ್ಲಿ ತಿರುಗಿಸ್ಕೊಳ್ಳಿ, ಬೆಚ್ಚಗೆ ಬಿಸಿ ಆಗತ್ತೆ. ಈ ಥರ ಮಾಡೋದ್ರಿಂದ ಬೆಳ್ಳುಳ್ಳಿಗೆ ಬಿಸಿ ತಾಗತ್ತೆ, ತುಂಬ ದಿನಗಳ ಕಾಲ ಬಳಸ್ಬೋದು, ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ. ಇನ್ನು ಮಳೆಗಾಲ ಮುಗಿಯೋವರೆಗೂ ಈ ಟಿಪ್ನ ನೀವು ಟ್ರೈ ಮಾಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಆಲೂಗಡ್ಡೆ, ಬೆಳ್ಳುಳ್ಳಿ, ಆಲೂಗಡ್ಡೆ, ಈರುಳ್ಳಿ ಯಾವುದು ಕಡಿಮೆ ಇದೆ ಹೇಳಿ, ಬೆಲೆ ಎಲ್ಲ ಏರಿಕೆಯೇ ಇದೆ. ಸೊ ಆಲೂಗಡ್ಡೆ ತಂದಮೇಲೆ ಬೇಗ ಮೊಳಕೆ ಬಂದುಬಿಡುತ್ತೆ ಈ ಮಳೆಗಾಲದಲ್ಲಿ. ಸೊ ಆ ಥರ ಬರಬಾರ್ದು ಅಂದರೆ ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ. ಆಲ್ರೆಡಿ ನಾನೇನು ಮಾಡಿದೆ, ಇದನ್ನು ತೊಗೊಂಡೋಗಿ ಈರುಳ್ಳಿಯಲ್ಲಿಟ್ಟೆ. ಈರುಳ್ಳಿಯಲ್ಲಿಟ್ಟರೆ ಅಂತೂ ಬೇಗ ಮೊಳಕೆ ಬಂದುಬಿಡುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಈರುಳ್ಳಿ ಒಳಗಡೆ ಬೆಳ್ಳು ಈರುಳ್ಳಿ ಒಳಗಡೆ ಆಲೂಗಡ್ಡೆನ ಇಡ್ಬೇ ಇಡಬೇಡಿ. ಬೆಳ್ಳುಳ್ಳಿ ಜೊತೆಗೆ ಆಲೂಗಡ್ಡೆ ಇಡೋದ್ರಿಂದ ಅದು ಏನೂ ಆಗೋದಿಲ್ಲ, ಮೊಳಕೆ ಬರೋದನ್ನು ಕಂಟ್ರೋಲ್ ಮಾಡುತ್ತೆ. ಈಗ ನೆಕ್ಸ್ಟ್ ಟೈಮು ನೀವು ಆಲೂಗಡ್ಡೆ ತಂದಮೇಲೆ ಬೆಳ್ಳುಳ್ಳಿ ಜೊತೆನ ಆಲೂಗಡ್ಡೆನ ಇಟ್ಬಿಡಿ. ಬೆಳ್ಳುಳ್ಳಿನೂ ಸೇಫ್ ಆಗತ್ತೆ, ಆಲೂಗಡ್ಡೆನೂ ಸೇಫ್ಟಿ ಆಗಿರತ್ತೆ.
ನೆಕ್ಸ್ಟ್ ಟಿಪ್ ಮತ್ತೆ ಬೆಂಡೆಕಾಯಿ ಟಿಪ್ಪೆ. ಬೆಂಡೆಕಾಯಿ ಕಟ್ ಮಾಡಿದ್ದಾಯಿತು. ಇನ್ನೊಂದು ಟಿಪ್ ಏನಪ್ಪ ಅಂತ ಹೇಳಿದ್ರೆ, ಹುರಿಯೋವಾಗ ಹುರಿಯೋವಾಗ ಕೂಡ ಅಂಟಂಟು ಆಗೇ ಆಗುತ್ತಲ್ಲ, ಎಣ್ಣೆ ಹಾಕಿದ್ರು ಕೂಡ ಸ್ವಲ್ಪ ಆದರೂ ಅಂಟಂಟಾಗತ್ತೆ, ಒಳಗಡೆವರೆಗೂ ಬೇಯೋದೇ ಇಲ್ಲ, ತುಂಬ ಹೊತ್ತು ಬೇರೆ ತಗೊಳತ್ತೆ. ಅದಕ್ಕೆ ಏನಪ್ಪ ಮಾಡಬೇಕಂದ್ರೆ ಸ್ವಲ್ಪ ಪುಡಿ ಉಪ್ಪು ಹಾಕಿ ಹುರಿಯೋದ್ರಿಂದ ಒಳಗಡೆವರೆಗೂ ಚೆನ್ನಾಗಿ ಬೇಯುತ್ತೆ, ಮತ್ತು ಅಂಟಂಟು ಏನಾಗುತ್ತೆ ಅದು ಕಂಟ್ರೋಲಿಗೆ ಬರುತ್ತೆ. ಸೊ ನೆಕ್ಸ್ಟ್ ಟೈಮು ನೀವು ಬೆಂಡೆಕಾಯಿ ಹುರಿಯೋವಾಗ ಎಣ್ಣೆನೂ ಹಾಕಬೇಕು, ಯಾಕಂದರೆ ಎಣ್ಣೆ ಹಾಕ್ದಿರಾ ಹುರಿದ್ರೆ ಟೇಸ್ಟ್ ಇರೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನೂ ಹಾಕಬೇಕು. ಜೊತೆಗೆ ಉಪ್ಪು ಹಾಕೋದ್ರಿಂದ ಒಳಗಡೆವರೆಗೂ ಬೇಯುತ್ತೆ, ಜೊತೆಗೆ ಬೇಗನೂ ಬೇಯುತ್ತೆ, ಟೈಮ್ ಸೇವಿಂಗ್ ಕೂಡ ನಿಮಗೆ ಆಗತ್ತೆ. ಮತ್ತು ಅಡುಗೆ ಏನು ಪದಾರ್ಥ ಮಾಡ್ತಿರೋ ಆ ಬೆಂಡೆಕಾಯಲ್ಲಿ ಆಲ್ರೆಡಿ ನಾವು ಉಪ್ಪಾಕಿ ಹುರಿದಿರ್ತೀವಿ, ನೀವು ನೋಡಿಕೊಂಡು ಉಪ್ಪನ್ನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಉಪ್ಪು ಜಾಸ್ತಿ ಆಗಿ ರುಚಿ ಚೇಂಜ್ ಆಗಿಬಿಡತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೇಯಿತು ಅಂತ. ಮತ್ತು ಕಪ್ಪಗಾಗ್ಬಿಡಲ್ಲ, ಉಪ್ಪು ಹಾಕಿರ್ತೀವಲ್ಲ ಸೀದೋದಂಗೆ ಆಗಲ್ಲ. ಆದ್ದರಿಂದ ನಾವು ಉಪ್ಪಾಕಿ ಫ್ರೈ ಮಾಡೋದ್ರಿಂದ ತುಂಬಾ ಉಪಯೋಗ ಇದೆ. ನೆಕ್ಸ್ಟ್ ಟೈಮ್ ನೀವು ಬೆಂಡೆಕಾಯಿ ಹುರಿಯೋವಾಗ ಈ ಟಿಪ್ನ ನೀವು ಟ್ರೈ ಮಾಡ್ಬೋದು. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸು. ಇವತ್ತಿನ ಟಿಪ್ಸ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ಇಷ್ಟರಲ್ಲಿ ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಆಗ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.